ಶಿಡ್ಲಘಟ್ಟ ತಾಲೂಕಿನ ಚಿಕ್ಕಪ್ಪಕೋಟೆ KIADB ರೈತಪರ ಹೋರಾಟ ಸಮಿತಿ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟ, ರೈತ ಒಕ್ಕೂಟ, ಕನ್ನಡಪರ ಒಕ್ಕೂಟ, ಮಹಿಳಾ ಸಂಘಟನೆಗಳ ಒಕ್ಕೂಟಗಳಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ನಗರದ ಬಸ್ ಸ್ಟ್ಯಾಂಡ್ನಲ್ಲಿರುವ ಇಂದಿರಾ ಕ್ಯಾಂಟೀನ್ನಿಂದ ತಾಲೂಕು ಕಚೇರಿಯವರೆಗೆ ಕಾಲ್ನಡಿಗೆ ಮುಖಾಂತರ ಮೆರವಣಿಗೆ ಮತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಾವು ಬದುಕಲು ಮೂಲಭೂತ ಅವಶ್ಯಕತೆಗಳಾದ ವಸತಿ, ಉದ್ಯೋಗ, ನೀರು, ಭೂಮಿ ಅವಶ್ಯಕ. ಆದರೆ ಈ ರಾಜ್ಯದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಬಯಲುಸೀಮೆ ಜಿಲ್ಲೆಗಳಾಗಿದ್ದು, ಚಿಕ್ಕಬಳ್ಳಾಪುರ ತಾಲೂಕಿನ ಶಿಡ್ಲಘಟ್ಟ ಹೊರತುಪಡಿಸಿ ಎಲ್ಲ ತಾಲೂಕುಗಳು ಕೈಗಾರಿಕೆಗಳು ಸ್ಥಾಪನೆಯಾಗಿ ಅಭಿವೃದ್ಧಿ ಕಡೆ ಸಾಗುತ್ತಿದ್ದು, ಶಿಡ್ಲಘಟ್ಟ ತಾಲೂಕು ಅಭಿವೃದ್ಧಿಯಲ್ಲಿ ಕುಂಠಿತಗೊಂಡು ತಾಲೂಕಿನಲ್ಲಿ ಜನತೆ ಉದ್ಯೋಗಕ್ಕಾಗಿ ವಲಸೆ ಹೋಗುವಂತಹ ನಿರ್ಮಾಣವಾಗಿದೆ. ದಲಿತರಿಗೆ ಒಳ್ಳೆಯ ಬೆಲೆ ಸಿಗುವುದು ಸಹಿಸಲಾರದ ಕೆಲವರು ವಿರೋಧ ಮಾಡುತ್ತಿದ್ದಾರೆ. ಕ್ಷೇತ್ರ ಅಭಿವೃದ್ಧಿ ಹೊಂದಬೇಕಾದರೆ ಕೈಗಾರಿಕೆಗಳು ಅವಶ್ಯಕ. ಅಭಿವೃದ್ಧಿ ಸಹಿಸಲಾರದೆ ದೌರ್ಜನ್ಯ ಮಾಡುವ ಕಿಡಿಗೇಡಿಗಳ ಮೇಲೆ ಪೊಲೀಸ್ ಇಲಾಖೆ ಕ್ರಮ ವಹಿಸಬೇಕೆಂದು ಹಾಗೂ ನಡಿಪನಾಯಕನಹಳ್ಳಿ ದಲಿತ ರೈತ ಮುಖಂಡ ಚನ್ನಕೃಷ್ಣಪ್ಪನವರ ಮೇಲೆ ದೌರ್ಜನ್ಯ ಮಾಡಿ ಹಲ್ಲೆ ಮಾಡಿರುವವರ ಮೇಲೆ ಜಾತಿ ನಿಂದನೆ ಕೇಸ್ ಮಾಡಬೇಕು ಹಾಗೂ ಚನ್ನಕೃಷ್ಣಪ್ಪನವರ ಮೇಲೆ ಸುಳ್ಳು ಕೇಸ್ ದಾಖಲಿಸಿದ್ದು ಕೂಡಲೇ ಈ ಕೇಸ್ ವಜಾ ಮಾಡಬೇಕು ಮತ್ತು ನಾಡಪ್ರಭು ಕೆಂಪೇಗೌಡ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಬಗ್ಗೆ ಅವಹೇಳನಕಾರಿಯಾಗಿ ಫೋನ್ ಸಂಭಾಷಣೆಯಲ್ಲಿ ಮಾತನಾಡಿದ ಗಿರೀಶ್ ಗೌಡರ ಮೇಲೆ ರೌಡಿ ಶೀಟರ್ ಕೇಸ್ ದಾಖಲಿಸಿ ಗಡೀಪಾರು ಮಾಡಬೇಕು ಹಾಗೂ ಇನ್ನಿತರೆ ಹಕ್ಕೊತ್ತಾಯಗಳನ್ನು ಒಳಗೊಂಡಂತೆ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡಲಾಯಿತು.
ಗೊತ್ತಿಲ್ವಾ ಯಾವ್ದು ಮಾಡ್ಬೇಕಂತ? ಒಂದು ಸರಿ ಒಂದು ಕಡೆ ನಮಗೆ ಮೇಲ್ವರ್ಗದ ಮೇಲ್ವರ್ಗದವರಿಂದ ನಮಗೆ ಶೋಷಣೆ ಆದ್ರೆ ಪೊಲೀಸ್ ಇಲಾಖೆಯಿಂದ ನಮಗೆ ಶೋಷಣೆ ಆಗ್ತಾ ಇದೆ. ಯಾರು ನಿಜವಾಗಿ ಅಪರಾಧಿಗಳನ್ನ ನೀವು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಶಿಕ್ಷೆ ಕೊಡೋದಿಲ್ವೋ, ಸರಿಯಾದ ರೀತಿಯಲ್ಲಿ ಸಂವಿಧಾನ ನೀವ್ ಹೇಳ್ತೀರಿ, ಪ್ರತಿಯೊಂದು ಠಾಣೆಯಲ್ಲಿ ಹಾಕ್ತೀರಾ, ಕಾನೂನನ್ನು ಗೌರವಿಸುವವರನ್ನು ನಾವು ಗೌರವಿಸುತ್ತೇವೆ ಅಂತ. ಎಲ್ಲಿ ನೀವು ಕಾನೂನು ಪಾಲನೆ ಮಾಡಿದಿರಾ? ಇದರ ನಿಮ್ಮ ಕಾನೂನು? ಒಬ್ಬ ಸಬ್ ಇನ್ಸ್ಪೆಕ್ಟರ್ ಮುಂದೆ ಹೇಳ್ತಾರಂತೆ, ಪೆಟ್ರೋಲ್ ಹಾಕಿ ಸುಟ್ಟಾಕ್ತೀನಿ ನಿಮ್ಮನ್ನ ಅಂತ ಹೇಳ್ತಾರಂತೆ. ಆಗ ನಿಮ್ಮ ನಿಲುವೇನು? ಸುಟ್ಟಾಕ್ಮೇಲೆ ನೀ ಸುಟ್ಟು ನೀವು ಸುಟ್ಟಾಕಿ ನಾ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರಂತೆ. ಇದು ಯಾವ ಧರ್ಮ ಇದು? ಇದೇನ ನಿಮ್ಗೆ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು? ಇದೇನ ನಿಮ್ಮ ಮೃತು ಜೀವನ? ಇದೇ ನಿಮ್ಮ ಅಧಿಕಾರನಾ?
ಅವತ್ತೇನಾದ್ರೂ ಚನ್ನಕೃಷ್ಣಪ್ಪರ ಮೇಲೆ ಗಲಾಟೆ ಆಗಿರ್ತಕ್ಕಂಥವರ ಆರೋಪಿಗಳನ್ನ ನೀವು ಬಂಧಿಸಿದ್ರೆ ಮತ್ತೆ ಅಲ್ಲಿ ಗಲಾಟೆ ಹಾಕಕ್ಕೆ ಚಾನ್ಸ್ ಚಾನ್ಸೇ ಇರ್ತಿರಲಿಲ್ಲ. ಇದು ರೌಡಿಗಳ ತಾಲೂಕಲ್ಲ ಇದು. ಯಾರೇ ಎಷ್ಟು ರೌಡಿಸಂ ಮಾಡಿದ್ರು ಸಹ ಅದಕ್ಕೆ ಮಟ್ಟ ಹಾಕೋದಕ್ಕೆ ಒಂದೇ ಒಂದು ಕಾನೂನಿದೆ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಆಗ್ಲಿ, ದಲಿತರ ಬಗ್ಗೆ ಬಗ್ಗೆ ಆಗ್ಲಿ, ರೈತರ ಬಗ್ಗೆ ಆಗ್ಲಿ, ಯಾರನ್ನ ರೌಡಿಸಂ ಮಾಡಕ್ ಬಂದ್ರೆ ಅವನ್ನ ಈ ದೇಶ ಸಂವಿಧಾನ ಬಿಡೋದೇ ಇಲ್ಲ. ನಾವು ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಏನು ಈ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನವಾಗಿ ಮಾತಾಡತಕ್ಕಂಥ ಗೌರೀಶ್ ಗೌಡರನ್ನ ಶಿಡ್ಲಘಟ್ಟದಿಂದ ಗಡಿಪಾರು ಮಾಡ್ಬೇಕಂತ ನಮ್ಮ ಒತ್ತಾಯ ಇದೆ. ಆ ಮಾಡ್ಬೇಕಂತ ಹೇಳ್ತಾ ಇಷ್ಟೊತ್ತು ನಮ್ಗೆ ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಒಕ್ಕಟ್ ಒಕ್ಕಟ್ಟಿನ ಮುಖಂಡಗೆ ವಂದಿಸುತ್ತಾ ನನ್ನ ಮಾತನ್ನು.
ಇಲ್ಲಿ ಹದಿಮೂರು ಹಳ್ಳಿಗಳಲ್ಲಿ ಎರಡ್ ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ಎಕರೆ ಸರ್ಕಾರ ಏನ್ ಕೆ I D ಬಿಗೆ ಅಂತ ಗುರುತಿಸಿದೆ. ಈ ಗುರುತಿಸಿರ್ತಕ್ಕಂಥದ್ರಲ್ಲಿ ಸಾವಿರದ ನೂರು ಎಕರೆ ಸರ್ಕಾರಿ ಜಮೀನಿದೆ ಸ್ವಾಮಿ. ನೂರ ನಲವತ್ತು ಎಕರೆ ಕೇವಲ ಹದಿಮೂರು ಹಳ್ಳಿಗಳಲ್ಲಿ ಭೂ ಪರಿವರ್ತನೆ ಆಗಿದೆ. ಪಿ ಎಸ್ ಎಲ್ ಕಂಪನಿ ಎಂಟುನೂರ ಐವತ್ತು ಎಕರೆ ಅಕ್ರಮವಾಗಿ ರೈತರಿಗೆ ಮೋಸ ಮಾಡಿ ತಗೊಂಡಿದೆ. ಇನ್ನು ಉಳಿದಂತ ಒಂದು ಸಾವಿರ ಎಕರೆ ಅಥವಾ ಎಂಟುನೂರು ಎಕರೆ ಬೇಕಾಗಿದೆ ಕೈಗಾರಿಕೆ ಅಭಿವೃದ್ಧಿ ಪ್ರದೇಶಕ್ಕೆ. ಅದಕ್ಕೆ ಇಲ್ಲಿರ್ತಕ್ಕಂಥ ದಲಿತರು ಮತ್ತು ಎಲ್ಲಾ ಸಮುದಾಯದ ಮುಖಂಡರು ಸೇರಿ ಐನೂರು ಎಕರೆ ಕೊಡ್ಲಿಕ್ಕೆ ಸಿದ್ಧವಾಗಿದ್ದಾರೆ. ಆದರೆ ಕೆಲವು ರೈತ ಮುಖಂಡರು ಅವ್ರ ಉದ್ದೇಶ ಏನಿದೆ ಅಂತ ಗೊತ್ತಿಲ್ಲ, ಇದನ್ನ ತಡೆ ಹೊಡ್ಲಿಕ್ಕೆ ನಿರಂತರವಾಗಿ ಹೋರಾಟ ಮಾಡ್ತಿದ್ದಾರೆ. ಅವ್ರಿಗೆ ನಾವು ಬಹಿರಂಗವಾಗಿ ಹೇಳಿದ್ದೀವಿ, ಚರ್ಚೆಗೆ ಬನ್ನಿ. ಶೇಕಡ ತೊಂಬತ್ತೆಂಟರಷ್ಟು ಜನ ರೈತರು ಕೊಡೋದಿಲ್ಲ ಅಂತ ಒಂದು ಮನವಿಯನ್ನು ಕೊಟ್ಟಿದ್ದಾರೆ ಅಂದ್ರೆ ಇವತ್ತು ಈ ಹೋರಾಟದಿಂದ ಹಿಂದೆ ಸರಿತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಮತ್ತೆ ನಾವ್ ಯಾಕೆ ಹೋರಾಟ ಮಾಡ್ತೀವಿ ಅಂದ್ರೆ ಈ ಆ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಿಸಲಿಕ್ಕೆ ಸರ್ಕಾರ ಈ ಸರ್ಕಾರಿ ಜಮೀನಿನಲ್ಲಿ ಮತ್ತು ಉಳಿಕೆ ಜಮೀನಿನಲ್ಲಿ ಕೈಗಾರಿಕೆಗಳನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಬಂದ್ರೆ ತಾವು ಅಡ್ಡಗಾಲಾಗ್ತಾ ಇದ್ದೀರಾ. ನಾನು ಅಡ್ಡಗಾಲಾಗ್ತಕ್ಕಂಥ ಉದ್ದೇಶ ಇವತ್ತು ಹೋರಾಟದ ಉದ್ದೇಶ ಇಷ್ಟೇ. ನೀವು ಅಡ್ಡಗಾಲಾಗ್ತಿದ್ದೀರಾ, ನೀವು ನಿಮ್ಮಲ್ಲಿರ್ತಕ್ಕಂಥ ಹೋರಾಟಗಾರರು ಏನಿದ್ದೀರಾ, ನೀವು ಯಾರು ಜಮೀನು ಮಾರಿಲ್ವಾ, ಖಾಸಗಿಯವರಿಗೆ ಮಾರಿಲ್ವಾ? ಖಾಸಗಿಯವರಿಗೆ ಮಾರಿರ್ತಕ್ಕಂಥವ್ರು ನೀವು ಇದ್ದೀರಲ್ಲ, ನಿಮಗೆ ಹೋರಾಟ ಮಾಡ್ಲಿಕ್ಕೆ ನೈತಿಕತೆ ಇದೆಯಾ?
ನಿಮ್ಗೆ ಯಾವ ನೈತಿಕತೆಯಿಂದ ಹೋರಾಟ ಮಾಡ್ತಿದ್ದೀರಾ? ಮತ್ತೆ ಖಾಸಗಿ ಲೇಔಟ್ಗಳಿಗೆ ನೀವೇ ಮುಂದಾಳತ್ವ ವಹಿಸಿ ಮಾರಾಟ ಮಾಡಿಸಿದಾರೆ ಮಾಡಿಸಿದಾರೆ ಇಲ್ವಾ? ಹೋರಾಟ ಮಾಡ್ತಿರ್ತಕ್ಕಂಥವ್ರಿಗೆ ಅವ್ರ ಜಮೀನನ್ನ ಖಾಸಗಿಯವರು ಮಾರಾಟ ಮಾಡಿಸಿದಾರೆ ಇಲ್ವಾ? ಮಾಡಿಸಿದಾರಲ್ವಾ? ಅವ್ರು ಈ ದಿನ ಅಡ್ಡಗಾಲ ಹಾಕ್ತಿದ್ದಾರೆ. ಅಂದ್ರೆ ಸರ್ಕಾರ ತಗೊಂಡು ಅಭಿವೃದ್ಧಿ ಪಡಿಸೋದು ನಿಮ್ಗೆ ಇಷ್ಟ ಇಲ್ಲ. ನಿಮ್ಗೇನ್ ಬೇಕು? ಖಾಸಗಿ ಅವರಿಗೆ ಮಾರಾಟ ಮಾಡ್ಕೊಂಡು ಕಮಿಷನ್ ಮಾಡ್ಬೇಕು. ಈ ಒಂದು ನಿಟ್ಟಿನಲ್ಲಿ ನೀವು ಹೋರಾಟ ಮಾಡ್ತಿದ್ದೀರಾ. ತಾವು ಬಲಾಢ್ಯರು ಅಂತ ಹೇಳ್ಕೊಳ್ತಾ ನಿರಂತರವಾಗಿ ಹಿಂದುಳಿದಂತಕ್ಕಂಥವ್ರನ್ನ ಶೋಷಣೆ ಮಾಡ್ತಕ್ಕಂಥ ದಲಿತರನ್ನ ಶೋಷಣೆ ಮಾಡುವ ಒಂದು ನಿಟ್ಟಿನಲ್ಲಿ ನೀವು ಹೋಗ್ತಾ ಇದ್ದೀರಾ. ಮತ್ತೆ ಇನ್ನೊಂದು ಹೇಳ್ತೀವಿ ಸ್ವಾಮಿ, ಜಮ್ಮುಕೋಟೆ ಹೋಬಳಿಯಲ್ಲಿ ಸುಮಾರು ಎರಡ್ ಸಾವಿರ ಎಕರೆ ಲೇಔಟ್ ಆಗಿ ಪರಿವರ್ತನೆ ಆಗಿದೆ, ನಿಜನಾ? ಈಗಾಗಲೇ ನಮ್ಮ ಮಿತ್ರರು ಹೇಳಿದ್ರು, ಆನೂರಿಂದ ತಗೊಂಡ್ರೆ ಜಮ್ಮುಕೋಟೆವರೆಗೂ ಕೇವಲ ಎರಡ್ ಸಾವಿರ ಎಕರೆಯಷ್ಟು ಭೂ ಪರಿವರ್ತನೆ ಆಗಿದೆ. ಯಾರು ಬದುಕಿದ್ದಾರೆ ಸ್ವಾಮಿ? ಅದರಿಂದ ರೈತರಿಗೆ ಅನುಕೂಲ ಆಗಿದೆಯಾ? ಆಗ ನಿಮ್ಮ ಹೋರಾಟ ಯಾಕೆ ಮಾಡ್ಲಿಲ್ಲ? ಇದು ನಮ್ಮ ಪ್ರಶ್ನೆ. ಆಗ ಹೋರಾಟ ಮಾಡದೇ ಇರ್ತಕ್ಕಂಥವ್ರು ಇವತ್ತು ಯಾವ ದುರುದ್ದೇಶದಿಂದ ಮಾಡ್ತಾ ಇದ್ದೀರ ಅಂತ ನಾನು ಪ್ರಶ್ನೆ ಮಾಡ್ತಿದ್ದೇನೆ ತಮ್ಮಲ್ಲಿ. ಮತ್ತೆ ಇನ್ನೊಂದು ಹೇಳ್ತೀರಾ, ಅವರು ಕೇವಲ ನಾಲ್ಕೈದು ಜನ ಇದ್ದಾರೆ ಅಂತ ಹೇಳ್ತೀರಾ. ಇಲ್ಲಿ ನೋಡ್ಬೋದು ಸ್ವಾಮಿ, ನೀವು ನಾಲ್ಕೈದು ಜನ ಇದೀವ, ಎಷ್ಟು ಜನ ಇದೀವ ಅಂತ ಹೇಳ್ಬಿಟ್ಟು. ಆನಂತರ ಮನವಿ ಕೊಡ್ಬೇಕಾದ್ರೆ ಹೇಳ್ತೀರಾ ಅವ್ರದ್ದು ಜಮೀನೇ ಇಲ್ಲ, ರೈತರೇ ಅಲ್ಲ ಅಂತ ಹೇಳ್ತೀರಾ. ನಾವು ರೈತರು ಹೌದಾ ಅಲ್ವಾ? ನೀವು ರೈತರಲ್ವಾ? ಆನಂತರ ಕೆಲವರು ಪಿ ಎಸ್ ಎಲ್ ಕಂಪನಿಗೆ ಜಮೀನು ನಮ್ಗೆ ಗೊತ್ತಿಲ್ಲದೆ ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ, ಹೌದಲ್ವಾ? ಹೇಳಿದಾರೆ ಈ ಮಾತು. ಹಾಗಾದ್ರೆ ಈಗ ನೀವು ಸರ್ಕಾರಿ ಜಮೀನು ಕೊಡ್ಬೇಕಾದ್ರೆ ಯಾವ ದೊಣ್ಣೆ ನಾಯಕನ ಅಪ್ಪಣೆ ಬೇಕಾಗಿದ್ಯಾ? ನಮ್ಮ ಭೂಮಿ, ನಮ್ಮ ಭೂಮಿ ಈ ಘೋಷ ಅದು ಅವರ ಏನ್ ಹಲ್ಲೆ ಮಾಡಿರ್ತಾರೋ ಅವ್ರ ಮೇಲೆ ಒಂದು ಟ್ರೆಸ್ ಪಾಸ್ ಕೇಸ್ ಹಾಕಿರ್ತಾರೆ. ನಾವು ಕೊಟ್ಟಿರ್ತಕ್ಕಂಥ ದೂರನ್ನು ಅವ್ರು ಮಾಡಿರೋದಿಲ್ಲ. ಅದಕ್ಕೆ ನಾವು ಪೊಲೀಸ್ ಇಲಾಖೆ ಬಗ್ಗೆ ಯಾವಾಗ್ಲೂ ಒಂದು ಅವಿನಾಭಾವ ಸಂಬಂಧ ಇಟ್ಕೊಂಡು ಗೌರವವನ್ನು ಕೊಡ್ತಾ ಬಂದಿದ್ದೀವಿ. ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಾವು ಅಗೌರವ ತೋರಿಲ್ಲ. ಆ ಚನ್ನಕೃಷ್ಣಪ್ಪ ಅನ್ನೋರ್ ಮೇಲೆ ಏನ್ ಹಲ್ಲೆ ಮಾಡಿದ್ದಾರೆ ಅವರನ್ನ ಕೂಡಲೇ ಕಾನೂನು ರೀತಿ ನಾವೇನ್ ದೂರು ಕೊಟ್ಟಿದ್ದೋ ಅದರಂತೆ ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲೂ ತಾವು ನಾವು ಹೋರಾಟ ಮಾಡ್ತೇವೆ. ಅದೇ ರೀತಿ ಈ ರೈತ ಮುಖಂಡರು ಏನ್ ಮಾಡ್ತಿದ್ದಾರೆ, ರೈತ ಪದಾಧಿಕಾರಿಗಳು ಸರ್ವೆ ಮಾಡ್ಬೇಕಾದ್ರೆ ಕಾನೂನು ಕೈಗೆ ತಗೊಂಡಿದ್ದಾರೆ. ನೀವು ರೈತನ ತಪ್ಪು.
ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಹದಿಮೂರು ಹಳ್ಳಿಗಳ ಏನು ಇವತ್ತು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಸರ್ಕಾರ ಭೂಸ್ವಾಧೀನಕ್ಕೆ ಅಧಿಸೂಚನೆ ಹೊರಡಿಸಿದೆ. ಅದರಲ್ಲಿ ನಾವು ಆವತ್ತಿಂದ ಇವತ್ತುವರೆಗೂ ಹೇಳ್ತಾ ಇದ್ದೀವಿ, ನೀರಾವರಿ ಪ್ರದೇಶವನ್ನ ಹೊರತುಪಡಿಸಿ ಮಾಡಿ ಅಂತ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಎರಡನೇದು ಏನಿವತ್ತು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಪಿ ಎಸ್ ಎಲ್ ಕಂಪನಿ ಯಾವುದು, ಎಲ್ಲಿದೆ, ಅದರ ಮಾಲೀಕ ಯಾರು ಅನ್ನೋದು ಗೊತ್ತಿಲ್ಲ. ಮುಗ್ಧ ಅಮಾಯಕ ರೈತರನ್ನ ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟು ಇವತ್ತು ಕೆಲವು ಐನೂರ ಇಪ್ಪತ್ತೈದು ಎಕರೆ ಸಂಪೂರ್ಣವಾಗಿ ಅವರ ಹೆಸರು ಖಾತೆಗೆ ಹೋಗಿದೆ. ಇನ್ನು ಮುನ್ನೂರ ಎಂಬತ್ತೈದು ಎಕರೆ ರೈತರ ಹೆಸರು ಖಾತೆ ಇದೆ. ಕಲಾಂ ಹದಿಮೂರರಲ್ಲಿ ಪಿ ಎಸ್ ಎಲ್ ಕಂಪ್ನಿ ಬರ್ತಾ ಇದೆ. ಅವ್ರು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ನಮಗೆ ದಲಿತರಿಗೂ ರೈತರಿಗೂ ಕಾರ್ಮಿಕರಿಗೂ ದೆಹಲಿ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ನಮ್ಮಲ್ಲಿ ಶಕ್ತಿ ಇಲ್ಲ. ಹಾಗಾಗಿ ಸರ್ಕಾರದಲ್ಲಿ ವಿನಂತಿ ಮಾಡ್ತೇವೆ, ಸರ್ಕಾರದ ಪರವಾಗಿ ಕಾನೂನು ಇಲಾಖೆಯಲ್ಲಿ ಚರ್ಚೆ ಮಾಡಿ ಒಂದು ಸರ್ಕಾರದ ಪರವಾಗಿ ಒಂದು ವಕೀಲರ ನೇಮಕ ಮಾಡಬೇಕು ಅಂತ ಹೇಳಿ ಇವತ್ತು ಮನವಿಯನ್ನು ಮಾಡ್ತಾ ಇದ್ದೀವಿ. ಮತ್ತೆ ಮೂರನೇದು ಏನು, ಇವತ್ತು ಮುನ್ನೂರ ಎಂಬತ್ತೈದು ಎಕರೆ ರೈತರ ಹೆಸರಿನಲ್ಲಿ ಖಾತೆ ಇದೆ. ಆದ್ರೆ ಇವತ್ತು ಸರ್ಕಾರ ಆ ಪಿ ಎಸ್ ಎಲ್ ಕಂಪನಿಯವನ್ನ ಪರಿಗಣಿಸದೆ ಮೂಲ ಖಾತೆದಾರರಿಗೆ ಹಣವನ್ನ ಕೊಡಬೇಕು ಅಂತೇಳಿ ಈ ಮೂಲಕ ಸಭೆಯಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ವಿ ಮಾನ್ಯ ಜಿಲ್ಲಾಡಳಿತಕ್ಕೆ ಮತ್ತು ತಹಶೀಲ್ದಾರ್ ಸಾಹೇಬರಿಗೆ. ಏನು ಇವತ್ತು ನಾವು ಇವತ್ತು ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಅತಿ ಹಿಂದುಳಿದ ತಾಲೂಕು. ಇವತ್ತು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಲವನ್ನು ನೋಡಿ, ಇವತ್ತು ಚಿಂತಾಮಣಿ ನೋಡಿ ಕೈಗಾರಿಕೆ ಆಗಿದೆ, ಚಿಕ್ಕಬಳ್ಳಾಪುರ ನೋಡಿ ಕೈಗಾರಿಕೆ ಆಗಿದೆ, ಬಾಗೇಪಲ್ಲಿ ನೋಡಿ ಕೈಗಾರಿಕೆ ಆಗಿದೆ, ಈ ಕಡೆ ನಮ್ಮ ಹಿಂದೆಗಡೆ ದೇವನಹಳ್ಳಿ, ಹೊಸಕೋಟೆ ಕೈಗಾರಿಕೆ ಆಗಿದೆ. ಇವತ್ತು ನಮ್ಮ ಶಿಡ್ಲಘಟ್ಟ ಭಾಗದಲ್ಲಿ ನೂರು ಜನ ಸೇರಿ ಕೆಲಸ ಮಾಡ್ತಕ್ಕಂಥ ಯಾವುದೇ ಒಂದೇ ಒಂದು ಕಂಪನಿ ನಮ್ಮ ಭಾಗದಲ್ಲಿ ಇಲ್ಲ. ಇವತ್ತು ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದೋದ್ರೆ ಸುಮಾರು ಒಂದು ಇಪ್ಪತ್ತು ಬಸ್ಸುಗಳು ದೊಡ್ಡಬಳ್ಳಾಪುರ ಐಫೋನ್ ಕಂಪ್ನಿಗೆ ಹೋಗ್ತಾರೆ. ಎಲ್ಲ ನಮ್ಮ ಮಹಿಳೆಯರ ಅಕ್ಕ ತಂಗಿಯರು. ನಮ್ಮ ಉದ್ದೇಶ ಇಷ್ಟೇ, ಎಲ್ಲೋ ಅರವತ್ತು ಕಿಲೋಮೀಟರ್ ನೂರು ಕಿಲೋಮೀಟರ್ ನಮ್ಮ ಹೆಣ್ಮಕ್ಳು ಕೆಲಸ ಮಾಡೋ ಬದಲು ನಮ್ಮ ಮನೆ ಪಕ್ಕದಲ್ಲಿ ಕೆಲಸ ಮಾಡಲಿ ಅಂತೇಳಿ ಒಂದೇ ಒಂದು ಆಸೆ ನಮ್ಗೆ ಅಷ್ಟೇ, ಇನ್ನೇನಿಲ್ಲ. ಮತ್ತೆ ಏನಿವತ್ತು ಪ್ರತಿ ಎಕರೆಗೆ ಒಂದು ಮೂರು ಕೋಟಿ ಕೊಡಬೇಕಂತೇಳಿ ಸರ್ಕಾರದಲ್ಲಿ ಮನವಿ ಮಾಡ್ತೀವಿ. ಯಾಕಂದ್ರೆ ಇವತ್ತು ಭೂಮಿಯನ್ನ ಕಳ್ಕೊಳ್ತಕ್ಕಂಥವ್ರು ನಾವು ಕೇಳಂತ ಹಕ್ಕು ಇದೆ, ಈ ಸಂವಿಧಾನದಲ್ಲಿ ಹಕ್ಕಿದೆ. ಹಾಗಾಗಿ ನಾವು ಪ್ರತಿ ಎಕರೆಗೆ ಒಂದು ಮೂರು ಕೋಟಿ ರೂಪಾಯಿ ಸರ್ಕಾರ ಕೊಡಬೇಕು. ಏನು ಮತ್ತೆ ಏನ ಭೂಮಿಯನ್ನು ನೀಡ್ತಕ್ಕಂಥ ರೈತರ ಪ್ರತಿ ಮನೆಗೂ ಶಾಶ್ವತ ಉದ್ಯೋಗ ನೀಡಬೇಕು. ಮತ್ತೆ ಪಿ ಎಸ್ ಎಲ್ ಕಂಪನಿ ವಿರುದ್ಧ ಕೇಸನ್ನ ದಾಖಲಿಸಿ ಆ ನೊಂದ ರೈತರಿಗೆ, ದಲಿತರಿಗೆ ಭೂ ಪರಿಹಾರವನ್ನು ನೀಡಬೇಕಂತ.
ಆ ಜಮೀನುಗಳ ರೈತಪರ ಹೋರಾಟ ಸಮಿತಿಯಿಂದ ತಾವೆಲ್ಲ ರೈತರು ಇಲ್ಲಿ ಬಂದು ಶಿಡ್ಲಘಟ್ಟ ತಾಲೂಕು ಕಚೇರಿ ಮುಂದೆ ತಮ್ಮ ಹಕ್ಕೊತ್ತಾಯಗಳನ್ನು ಮಂಡಿಸಿದ್ದೀರ. ಅದರಲ್ಲಿ ಪ್ರತ್ಯೂಷ್ ಅವರು ಮತ್ತೆ ಎಲ್ಲ ಮುಖಂಡರು ಸೇರಿ ಈಗ ನಮಗೆ ಏನು ಹಕ್ಕೊತ್ತಾಯ ಇದೆ, ಸರ್ಕಾರದಿಂದ ಏನೇನು ಹಕ್ಕೊತ್ತಾಯಗಳಿದೆ ಅದನ್ನು ಪರಿಹರಿಸಬೇಕು ಅಂತ ನಮಗೆ ಮನವಿಯನ್ನ ಕೊಟ್ಟಿದ್ದಾರೆ. ಇದನ್ನು ಕೂಡಲೇ ಜಿಲ್ಲಾಧಿಕಾರಿ ಸಾಹೇಬ್ ಬರಬೇಕಿತ್ತು, ಬೇರೆ ಒಂದು ಸಭೆ ಇದ್ದಿದ್ರಿಂದ ಅವರು ಗೌರಿಬಿದನೂರಲ್ಲಿದ್ದಾರೆ. ಸೊ ಅದರಿಂದ ನಾನು ಕಳಿಸ್ಕೊಟ್ಟಿದ್ದಾರೆ ಇಲ್ಲಿಗೆ. ಸೊ ನಿಮಗೆ ಸರ್ಕಾರದಿಂದ ಯಾವ ಸವಲತ್ತು ಬರಬೇಕು ನಿಯಮಗಳ ಅನುಸಾರ, ಸೊ ಅದನ್ನು ಈ ಕೂಡಲೇ ಇವತ್ತು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮ್ಮ ಹಂತದಲ್ಲಿ ಆಗುವಂಥ ಕೆಲಸಗಳನ್ನು ನಮ್ಮ ಹಂತದಲ್ಲೇ ಮಾಡ್ತೇವೆ. ಸರ್ಕಾರ ಹಂತಕ್ಕೆ ಕಳಿಸ್ಬೇಕಾಗಿರೋದನ್ನ ಇವತ್ತೇ ಕೂಡಲೇ ಇದನ್ನು ಕಳಿಸಿ ನಿಮಗೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕ್ರಮ ವಹಿಸ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಇನ್ನೊಂದು ಮನವಿಯನ್ನು ಸಹ ಕೊಟ್ಟಿದ್ದಾರೆ, ನಡುಪನಾಯಕನಲ್ಲಿ ಒಂದು ನಡೆದಂತಹ ಘಟನೆ ಬಗ್ಗೆ. ಸೊ ಅದನ್ನು ಸಹ ನ್ಯಾಯಯುತವಾಗಿ ಏನಿದೆ ಅಂತ ಪೊಲೀಸ್ ಉಪಾಧೀಕ್ಷಕರು ಇಲ್ಲಿದ್ದಾರೆ, ಪೊಲೀಸ್ ಇನ್ಸ್ಪೆಕ್ಟರ್ ಸಹ ಇಲ್ಲಿದ್ದಾರೆ. ಸೊ ಅವ್ರ ಮುಖಾಂತರ ನಮಗೆ ಹೇಳ್ತಾ ಇದ್ದೀನಿ. ಮತ್ತೆ ಅದನ್ನು ನಿಯಮಾನುಸಾರ ಏನಿದೆ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. Thank you.